Hi friends, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಬಹಳ ದಿನ ಆಯಿತು ಫ್ರೆಂಡ್ಸ್ ವಿಡಿಯೋ ಹಾಕಿಲ್ಲ. ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಅಂತ ಅಂತ ಹೇಳಿದ್ದೆ. ಪರ್ಸ್ನಲ್ ಕೆಲಸ ಅಂದರೆ ಏನೂ ಇಲ್ಲ, ನಮ್ಮ ಅಪ್ಪಾರಿಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಅಡ್ಡಾಡೋದಕ್ಕೋಸ್ಕರ ನಂಗೆ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ನನಗೂ ಭಾಳನೇ ಇಷ್ಟ ನಿಮ್ಮ ಜೊತೆಗೆ ಕನೆಕ್ಟಾಗಿ, ಯಾವಾಗಲೂ ಕನೆಕ್ಟ್ ಆಗಿರಬೇಕು, ಪ್ರತಿದಿನ ನಾನು ವಿಡಿಯೋ ಹಾಕಬೇಕು, ನಿಮ್ಮ ಕಮೆಂಟ್ಸು ಮತ್ತು ಲೈಕ್ಸನ್ನು ನಾನು ನೋಡಬೇಕು ಅಂತ ಹೇಳಂದು. ಆದರೆ ಒಂದು ಸ್ವಲ್ಪ ಹುಷಾರಿಲ್ಲದಕ್ಕೋಸ್ಕರ ನಾನು ಸ್ವಲ್ಪ ಹಾಸ್ಪಿಟ್ಲಿಗೆ ಓಡಾಡಕ್ಕೆ ಕುಂತಿದ್ದಕ್ಕೋಸ್ಕರ ನಾನು ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ. ಇನ್ಮೇಲೆ ಪ್ರತಿದಿನ ಪ್ರತಿದಿನ ವಿಡಿಯೋ ಹಾಕಬೇಕು ಅನ್ಕೊತೀನಿ. ಆದರೆ ಟೈಮ್ ಸಿಕ್ಕರೆ ಖಂಡಿತವಾಗ್ಲೂ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ, ಒಳ್ಳೊಳ್ಳೆ ಸ್ಕಿನ್ ಕೇರ್ ವಿಡಿಯೋಗಳನ್ನ. ಇವತ್ತು ನಿಮಗೋಸ್ಕರ ಬಹಳಷ್ಟು ಜನ ನನಗೆ ಇದನ್ನ ಕಪ್ಪು ಕಲೆಗಳು, ಬಂಗು ಇಂಥವೆಲ್ಲನೂ ಹೋಗೋದಕ್ಕೋಸ್ಕರ ಒಂದೇ ಒಂದು ಮನೆ ಮದ್ದು ಅಥವಾ ಸಾರಿ ಒಂದೇ ಒಂದು ಕ್ರೀಮನ್ನು ಹೇಳ್ರಿ ಅಂತ ಹೇಳಂದು ನನಗೆ ಕಮೆಂಟ್ಸ್ ಹಾಕಿದ್ರು. ಇವು ನನಗೆ ಆಮೇಲೆ ಇನ್ನೊಬ್ಬರು ಸಹಿತ ನನಗೆ ನಾವು ಹೊರಗೆ ಹೋಗಿ ಡ್ಯೂಟಿ ಮಾಡಿ ಬರ್ತೀವಿ, ಮನೆಗೆ ಬಂದು ನೀ ಹೇಳ್ದಂಥ ಎಲ್ಲ ಒಂದು ಏನದು ಮನೆ ಮದ್ದುಗಳನ್ನ ತಯಾರಿ ಮಾಡಿಕೊಂಡು ಹಚ್ಕೊಳಕ್ಕೆ ನಮಗೆ ಟೈಮ್ ಇಲ್ಲ, ಯಾವುದಾದ್ರೂ ಕ್ರೀಮ್ ಇದ್ದರೆ ಹೇಳು, ನಾನು ಅವನ್ನ ಯೂಸ್ ಮಾಡ್ತೀನಿ ಅಂತ ಹೇಳಂದು ಹೇಳಿದರು. ಹಾಗಾಗಿ ನಾನು ಇವತ್ತು ನಿಮಗೋಸ್ಕರ ಬಹಳನೇ ಕಡಿಮೆ ಬೆಲೆಯಲ್ಲಿ ಐತಿ, ಆಮೇಲೆ ಅಷ್ಟೇ ಚೆನ್ನಾಗಿರುವಂಥ ಒಂದು ಕ್ರೀಮನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ ನಾನು. ಒಳ್ಳೆ ಕ್ರೀಮ್ ಅಂತ ಹೇಳ್ಬೋದು. ಅದರೊಳಗೆ ಏನೇನೆಲ್ಲ ಐತಿ ಮತ್ತು ಯಾರೆಲ್ಲ ಯೂಸ್ ಮಾಡ್ಬೋದು, ಹೆಂಗೆ ಅದನ್ನ ಯೂಸ್ ಮಾಡ್ಬೋದು ಅಂತ ಹೇಳಂದು ನಾನು ನಿಮ್ಗೆ ಹೇಳ್ತೀನಿ. ಇದು ಮನೆ ಮದ್ದುಗಳನ್ನ ರೆಡಿ ಮಾಡಿಕೊಂಡು ಯೂಸ್ ಮಾಡೋಕೆ ಆಗದೆ ಇರೋರಿಗೆ ಹೇಳ್ಬೋದು. ಯಾಕಂದ್ರೆ ಬೆಳಗ್ಗೆ ಎದ್ದು ಗಡಿಬಿಡಿಯಲ್ಲಿ ಅವರು ಕೆಲ್ಸಕ್ಕೆ ಹೋಗಿ ಬರ್ತಾರೆ, ಹೋಗಿ ಬಂದು ಮತ್ತೆ ಹೊಳ್ಳಿ ಮನ್ಯಾಗ ಬಂದು ಕೆಲಸ ಮಾಡಿಕೊಂಡು ಇವನ್ನೆಲ್ಲಾನು ರೆಡಿ ಮಾಡಿಕೊಂಡು ನಮಗೆ ಹಚ್ಕೊಳಕ್ಕೆ ಆಗಂಗಿಲ್ಲ ಅನ್ನೋರ್ಗಂತೂ ಇದೊಂದು ಬೆಸ್ಟ್ ಸೊಲ್ಯೂಷನ್ ಅಂತ ಅಂತಂದ್ರೆ ತಪ್ಪಾಗಂಗಿಲ್ಲ. ಈ ಒಂದು ಕ್ರೀಮನ್ನು ನಿಮ್ಗೆ ತೋರ್ಸೋಕ್ಕೂ ಮೊದಲು ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನು ನಿಮಗೆ ಬರುತ್ತೆ. ಅಂದ್ರೆ ಈಗ ನೀವು ಆಲ್ ಬಟನ್ ಕ್ಲಿಕ್ ಮಾಡಲಿಲ್ಲ ಅಂತ ಅಂದ್ರೆ ನಾನು ಹಾಕುವಂಥ ಯಾವುದೇ ವಿಡಿಯೋ ಅದು ಒಂದು ಎರಡು ಬರ್ಬೋದಷ್ಟೇ, ಪೂರ್ತಿಯಾಗಿ ನಾ ಎಲ್ಲ ವಿಡಿಯೋಗಳನ್ನ ಹಾಕುವಂಥ ವಿಡಿಯೋಗಳು ನಿಮಗೆ ಬರಂಗಿಲ್ಲ. ಅದಕ್ಕೋಸ್ಕರ ಆಲ್ ಬಟನ್ ಕ್ಲಿಕ್ ಮಾಡಿರಿ ಅಂತ ಹೇಳೋದು. ದಯವಿಟ್ಟು ಆಲ್ ಬಟನ್ ಕ್ಲಿಕ್ ಮಾಡಿರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಬರೀ ಇವತ್ತು ಯಾವ ಕ್ರೀಮ್ ಬಗ್ಗೆ ನಾನು ಮಾತಾಡಕೊಂತೀನಿ ಅಂತ ಹೇಳಂದು ನಿಮ್ಗೆ ಹೇಳ್ತೀನಿ. ಇಲ್ಲಿ ನೋಡ್ರಿ, ಇದು ನಾನು ನಿಮಗೆ ಇದ್ರದ್ದು ಫೋಟೋನೂ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಇದ್ರ ಲಿಂಕನ್ನು ನಾನು ನಿಮ್ಗೆ ಕೊಟ್ಟಿರ್ತೀನಿ. ಆಮೇಲೆ ಇನ್ನೂ ಒಂದು ನಾನು ಹೇಳಬೇಕಂತ ಅಂದರೆ, ಇಲ್ಲಿ ಯಾವುದೇ ಪ್ರಾಡಕ್ಟನ್ನು ನಾನು ತೋರಿಸ್ಲಿ ಇದು ಯಾವುದೇ ರೀತಿ ಸ್ಪಾನ್ಸರ್ಡ್ ವಿಡಿಯೋ ಆಗಿರಂಗಿಲ್ಲ. ಎಲ್ಲನೂ ನಾನು ಸ್ವತಃ ಬಳಸಿ ಮತ್ತು ಅದರದ್ದು ರಿಸಲ್ಟ್ ತೊಗೊಂಡು ಆದಮೇಲೆ ನಾನು ನಿಮಗೆ ಎದುರಿಗೆ ತೊಗೊಂಡು ಬಂದಿರ್ತೀನಿ. ಯಾವುದೇ ರೀತಿ ಸ್ಪಾನ್ಸರ್ಡ್ ವಿಡಿಯೋನ ನಾನು ಮಾಡೋಂಗಿಲ್ಲ. ಯಾಕಂತ ಅಂದರೆ ಇದು ಸ್ಕಿನ್ ಕೇರ್ ಆಗಿರೋದ್ರಿಂದ ನಾವು ಭಾಳ ಭಾಳನ ಹುಷಾರಾಗಿ ನಾವು ಈ ವಿಡಿಯೋಗಳನ್ನ ಹಾಕಬೇಕಾಗಿರ್ತೈತಿ. ಹಾಗಾಗಿ ಇದನ್ನು ತರಿಸಿ ನಾನು ಒಂದು ವಾರ ಆಯಿತು. ಇದ್ರ ಹೆಸರು NG glow cream ಅಂತ ಹೇಳಂದು ಬಹಳಷ್ಟು ಜನ ಯೂಸ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ಭಾಳನ ಚೆನ್ನಾಗೈತಿ ಕ್ರೀಮ್ ಮಾತ್ರ. ಇದ್ರೊಳಗೆ ಒಂದು ಸ್ವಲ್ಪ ಇಂಗ್ಲೀಷು ಸರಿಯಾಗಿ ಬರಲ್ಲ ಅಂದ್ರೆ ತಪ್ಪಾಗಿ ಇದು ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಇದ್ರೊಳಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಅದಾವ ಅಂತ ಹೇಳೋದು ನಾನು ನಿಮಗೆ ಮೊದಲಿಗೆ ಹೇಳ್ತೀನಿ. ಇದು ಬಂಗು ಹೋಗ್ಲಾಡ್ಸೋಕ್ಕಂತೂ ಹೇಳಿ ಮಾಡಿಸುವಂಥ ಒಂದು ಕ್ರೀಮ್ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಇದ್ರ ಗ್ಲೈಕಾಲಿಕ್ ಆ್ಯಸಿಡ್ಡು, ಕೋಜಿಕ್ ಆ್ಯಸಿಡ್ಡು, ಆರ್ಬೆಟಿನ್ನು ಮತ್ತು ವಿಟಮಿನ್ ಇ, ಸಿನಮೈಡು, ನಯಾಸಿನಮೈಡು, ಪೈನ್ ಬಾರ್ ಎಕ್ಸ್ಟ್ರಾಕ್ಟು ಇಷ್ಟು ಇದ್ರೊಳಗೆ ಇರೋದ್ರಿಂದ ನಮ್ಮ ಬಂಗು ಅಥವಾ ಕಪ್ಪು ಕಲೆಗಳು, ಆಮೇಲೆ ಈ ಬಿಸಿಲಿಗೆ ಹೋಗಿ ಬಂದಿರ್ತಾರೆ ಟ್ಯಾನು, ಅದು ಸಹಿತ ಇದಕ್ಕೆ ಕಡಿಮೆ ಆಗುತ್ತೆ. ಗುಳ್ಳೆಗಳಿರ್ತಾವು ಮುಖದ ಮೇಲೆ, ಗುಳ್ಳೆಗಳ ಕಲೆಗಳಿರ್ತಾವು, ಅದನ್ನು ಸಹಿತ ಇದು ಹೋಗ್ಲಾಡಿಸುತ್ತೆ. ಆಮೇಲೆ ನಮಗೆ ಏನಿದು ಏಜಿಂಗು, ನಾವು ವಯಸ್ಸಾಗ್ತಾ ಆಗ್ತಾ ನಮಗೆಲ್ಲ ಮುಖದ ಮೇಲೆ ಇಲ್ಲೆಲ್ಲ ನೆರಿಗೆಗಳು ಬೀಳ್ತಾವು, ಸುಕ್ಕುಗಳು ಬರ್ತಾವು, ಅದನ್ನೆಲ್ಲಾನು ಇದು ತಡೆಗಟ್ಟೋದಕ್ಕೆ ನಮಗೆ ಸಹಾಯ ಮಾಡ್ತೈತಿ. ಹಾಗಾಗಿ ಎಲ್ಲದಕ್ಕೂ ಒಂದು ಒಳ್ಳೆ ಕ್ರೀಮ್ ಅಂತ ಹೇಳೋದು ಇದನ್ನ ನಾನು ಹೇಳ್ತೀನಿ. ಹಾಗಾಗಿ ಈ ಒಂದು ಕ್ರೀಮನ್ನು ನೀವು ತರಿಸ್ಕೊಂಡು ಯೂಸ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಂದು ಹೇಳ್ಬೋದು. ಹಂಗೆ ಇದನ್ನ ಯಾರೆಲ್ಲ ಯೂಸ್ ಮಾಡ್ಬೋದು, ಮೊದಲಿಗೆ ನಾನು ಹೇಳಬೇಕು ಅಂತ ಅಂದ್ರೆ ಸೆನ್ಸಿಟಿವ್ ಸ್ಕಿನ್ ಇದ್ದವ್ರು ಮಾತ್ರ ಇದನ್ನು ಡಾಕ್ಟರ್ ಸಜೆಷನ್ ತೊಗೊಂಡು ಯೂಸ್ ಮಾಡಿರಿ. ನೆಕ್ಸ್ಟು ನಾರ್ಮಲ್ ಸ್ಕಿನ್ನು, ಆಮೇಲೆ ಡ್ರೈ ಸ್ಕಿನ್ನು, ಕಾಂಬಿನೇಷನ್ ಸ್ಕಿನ್ನು ಮತ್ತು ಆಯಿಲಿ ಸ್ಕಿನ್ನು, ಎಲ್ಲ ಸ್ಕಿನ್ನವರು ಇದನ್ನ ಯೂಸ್ ಮಾಡ್ಬೋದು. ಆಲ್ ಟೈಪ್ ಸ್ಕಿನ್ ಅಂತ ಹೇಳೋದು, ಆಲ್ ಟೈಪ್ ಸ್ಕಿನ್ ಕ್ರೀಮ್ ಅಂತಾನು ಹೇಳ್ಬೋದು. ಆದರೆ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಏನೋ ಹಚ್ಚಿದ್ರು ಅವ್ರಿಗೆ ಒಂದು ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಬರೋದ್ರಿಂದ ನಾವು ಒಂದು ಸ್ವಲ್ಪ ಯಾವುದೇ ಒಂದು ಕ್ರೀಮನ್ನು ಬಳಸುವಾಗಲೂ ನಾವು ಸ್ವಲ್ಪ ಡಾಕ್ಟ್ರನ್ನ ಸಜೆಷನ್ ತೊಗೊಂಡು ನೀವು ಯೂಸ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಇನ್ನೂ ಒಂದು ಹೇಳ್ತೀನಿ, ನಾನು ಸಹಿತ ಯಾವುದೇ ಒಂದು ಕ್ರೀಮ್ ಯೂಸ್ ಮಾಡಲಿ, ಒಂದು ಫೇಸ್ ಪ್ಯಾಕ್ ಯೂಸ್ ಮಾಡಲಿ, ಯೂಸ್ ಮಾಡೋಕ್ಕೂ ಮೊದಲು ನಾನು ಫಸ್ಟಿಗೆ ಒಂದು ಪ್ಯಾಚ್ ಟೆಸ್ಟನ್ನು ನಾನು ಮಾಡಿನೇ ನಿಮ್ಗೆ ಪ್ಯಾಚ್ ಟೆಸ್ಟು ಮಾಡಿಕೊಂಡ ನಾನು ಕ್ರೀಮನ್ನು ಫೇಸ್ ಪ್ಯಾಕನ್ನು ಹಾಕೋದು. ಯಾಕಂತ ಅಂದ್ರೆ ನಾವು ಅಷ್ಟು ಸುಲಭಕ್ಕೆ ನಮ್ಮ ಡೈರೆಕ್ಟಾಗಿ ನಾವು ಸ್ಕಿನ್ನಿಗೆ ಬಳಸೋಕ್ಕಾಗಂಗಿಲ್ಲ ಯಾವುದೇ ಒಂದು ಪದಾರ್ಥ ಆದ್ರೂ. ನೋಡ್ರಿ, ಈ ರೀತಿಯಾಗಿ ನಮಗಿದು ಟೆಕ್ಸ್ಚರ್ ಇರ್ತೈತಿ. ನೋಡ್ರಿ, ಬಹಳ ಚೆನ್ನಾಗಿರ್ತೈತಿ ಕ್ರೀಮ್ ಮಾತ್ರ. ನಾವು ಹಿಂಗೆ ಒಂದು ಸ್ವಲ್ಪ ಕೈಗಾದರೂ ನಾವು ಇದನ್ನ ಹಚ್ಕೋಬೋದು. ನಾನಿಲ್ಲಿ ಇದನ್ನ ಫಸ್ಟಿಗೆ ನಾನು ತಂದ ತಕ್ಷಣ ಏನು ಮಾಡಿದೆ, ಬೆಳಗ್ಗೆ ಒಂದು 10, 10:30 ಟೈಮಿಗೆ ಇದು ನನಗೆ ತೊಗೊಂಡೆ. ನಾನು ಇದನ್ನ ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ಏನು ತೊಗೊಳೋದು ಅವಶ್ಯಕತೆ ಇಲ್ಲ, ಒಂದು ಚೂರೇ ಚೂರು ತೊಗೊಂಡು ಸ್ವಲ್ಪ ಕಿವಿ ಹಿಂಭಾಗ ಈ ರೀತಿ ಇದನ್ನ ಹಚ್ಕೊಂಡು ನಾನೇನು ಮಾಡಿದೆ, ಸಾಯಂಕಾಲ ಮಟ್ಟ ನಾನು ಇದನ್ನ ಹಂಗೆ ಬಿಟ್ಟಿದ್ದೆ. ಅಂದರೆ ಒಂದು 2-3 ತಾಸು ಬಿಟ್ಟು ನಿಮಗೆ ಗೊತ್ತಾಗ್ಬಿಡ್ತೈತಿ ಇದು ಏನು ಉರಿ, ಆಮೇಲೆ ಉರಿ ಬರೋದು, ರ್ಯಾಷಸ್ಸು, ಆಮೇಲೆ ತುರಿಕೆ, ಆ ರೀತಿ ಎಲ್ಲ ಬರುತ್ತೆ ನಮಗೆ. ಇದು ನಮ್ಮ ಸ್ಕಿನ್ನಿಗೆ ಆಗಿ ಬರೋಂಗಿಲ್ಲ ನಮ್ಮ ಕ್ರೀಮ್ ಅಂತ ಹೇಳೋದು ನಿಮಗೆ ಗೊತ್ತಾಗ್ಬಿಡ್ತೈತಿ. ಆವಾಗ ನೀವು ಈ ಕ್ರೀಮನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ ನಮಗೆ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಸ್ಕಿನ್. ಒಟ್ಟು ಯಾವುದೇ ಒಂದು ಕ್ರೀಮ್ ಆಯ್ತು, ಯಾವುದೇ ಒಂದು ಫೇಸ್ ಪ್ಯಾಕ್ ಅದನ್ನ ಹಾಕುವಾಗಲೂ ನಾನು ಪ್ರತಿ ಸಲ ಹೇಳ್ತಿರ್ತೀನಿ, ಇದು ಏನದು ಪ್ಯಾಚ್ ಟೆಸ್ಟನ್ನು ಮಾಡಿಕೊಂಡು ನಂತರ ನೀವು ಯೂಸ್ ಮಾಡಿರಿ ಅಂತ ಹೇಳಿದು. ನಾನು ಅಷ್ಟೇ, ನಾನು ಫಸ್ಟಿಗೆ ಕಿವಿ ಹಿಂಭಾಗ ಇದನ್ನ ಹಚ್ಕೊಂಡು ಸಾಯಂಕಾಲ ಮಟ್ಟ ಬಿಟ್ಟು ಆಮೇಲೆ ನಾನು ಇದನ್ನ ರಾತ್ರಿ ಹಚ್ಚಿ ಮಲಗಿರೋದು. ಇದನ್ನು ಯಾವಾಗ ನೀವು ಹಚ್ಚಬೇಕು ಅಂತ ಹೇಳಂದು ನಾನು ನಿಮಗೆ ಹೇಳ್ತೀನಿ. ಬಹಳಷ್ಟು ಜನ ಹೇಳ್ತಿರ್ತಾರೆ ಬೆಳಗ್ಗೆ ಎದ್ದು ನೀವು ಇದನ್ನ ಯೂಸ್ ಮಾಡ್ಬೋದು ಅಂತ ಹೇಳಂದು. ಆದರೆ ನಾನು ಇಲ್ಲಿ ಸಜೆಸ್ಟ್ ಮಾಡೋದು ಬೆಳಗ್ಗೆ ಎದ್ದು ಹಚ್ಚೋದಕ್ಕಲ್ಲ, ಪ್ರತಿದಿನ ರಾತ್ರಿ ಮುಖ ತೊಳೆದ ಆದಮೇಲೆ ನೀವು ಇದನ್ನ ಫಸ್ಟಿಗೆ ಎಲ್ಲೆಲ್ಲಿ ನಿಮಗೆ ಬಂಗೈತಿ, ಎಲ್ಲಿ ಬಂಗೈತಿ, ಎಲ್ಲಿ ಕಪ್ಪು ಕಲೆಗಳದಾವು, ಆಮೇಲೆ ಡಾರ್ಕ್ ಸರ್ಕಲ್ ಇದ್ದಲ್ಲಿ ಈ ಬೆರಳಿಂದ ಡಾರ್ಕ್ ಸರ್ಕಲಿಗೆ ನಾವು ಈ ರೀತಿ ಹಚ್ಬೇಕಾಕತಿ, ಈ ರೀತಿ ಹಚ್ಬೇಕಾಕತಿ. ಎಲ್ಲೆಲ್ಲಿ ನಿಮಗೆ ಕಪ್ಪು ಕಲೆಗಳದಾವು ಫಸ್ಟಿಗೆ ಅಲ್ಲಿ ನೀವು ಅಲ್ಲಿ ಅದನ್ನ ಹಚ್ಬೇಕಾಕತಿ. ಹಚ್ಚಿ ಬಿಡ್ರಿ. ಬೆಳಗ್ಗೆ ಎದ್ದು ಹೊರಗೆ ಹೋಗ್ತೀನಿ ಅನ್ನೋರು ಆತು, ಮನೇಲಿ ಇರೋರು ಆತು, ಖಡಾಖಂಡಿತವಾಗಿ ಸನ್ಸ್ಕ್ರೀನ್ ಲೋಷನನ್ನು ಬಳಸಲೇಬೇಕು ಅಂತ ಹೇಳ್ತೀನಿ. ಈ ಕ್ರೀಮ್ ಬಳಸಿದ ಮೇಲಂತೂ ನೀವು ಸನ್ಸ್ಕ್ರೀನ್ ಲೋಷನ್ನ ಹಚ್ಚಲೇಬೇಕು. ಹೋಗೋರು SPF 50+++ ಅನ್ನು ಯೂಸ್ ಮಾಡಬೇಕು. ಮನೇಲಿರೋರು 30+ ಯೂಸ್ ಮಾಡಿದ್ರು ಸಾಕು. ದಯವಿಟ್ಟು ಯಾರೇ ಈ ಕ್ರೀಮ್ ಯೂಸ್ ಮಾಡಿದ್ರು ಬೆಳಗ್ಗೆ ಎದ್ದು ನೀವು ಹೊರಗೆ ಹೋಗೋರಾದ್ರೆ, ಹೊರಗೆ ಹೋಗೋರಾಗಲಿ ಮನೆಗಿರೋರಾಗಲಿ ಮಾಯ್ಶ್ಚರೈಸರು ಸನ್ಸ್ಕ್ರೀನ್ ಲೋಷನ್ನ ಬಳಸೋದನ್ನು ಮಾತ್ರ ಮರಿಬಾರ್ದು. ಕರೆಕ್ಟಾಗಿ ನಾನು ನಿಮಗೆ ಹೇಳ್ತಿರ್ತೀನಿ, ಯಾಕಂದರೆ ವಿಡಿಯೋ ಲಾಂಗ್ ಆಗ್ತಾವು, ವಿಡಿಯೋ ಭಾಳ ಮಾತಾಡ್ತೀನಿ ಅಂತ ಹೇಳೋದು ಅಂತಾರೆ. ಆದರೆ ನಿಮಗೆ ಕರೆಕ್ಟಾಗಿ ನಾನು ಈ ಒಂದು ಮಾಹಿತಿಯನ್ನು ಕೊಡದೇ ಇದ್ದರೆ ನಿಮಗೆ ಅದ್ರ ಬಗ್ಗೆ ನಿಮಗೆ ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ನಾನು ಪೂರ್ತಿಯಾಗಿ ನಿಮಗೆ ಇಲ್ಲಿ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಪ್ರತಿದಿನ ನೀವು ಎಲ್ಲ ಸ್ಕಿನ್ನವರು ಯೂಸ್ ಮಾಡ್ಬೋದು ಮತ್ತು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಇದನ್ನು ಕ್ರೀಮನ್ನು ಯೂಸ್ ಮಾಡಿರಿ. ಅದರಿಂದ ಯಾವುದೇ ರೀತಿ ನಿಮಗೆ ಇರಿಟೇಷನ್ನು, ರ್ಯಾಷಸ್ಸು, ಆಮೇಲೆ ಕಡಿತ, ಉರಿ ಏನೋ ಬಂದ್ರೂ ಅದನ್ನು ನೀವು ಕ್ರೀಮ್ ಹಚ್ಚೋ ಅವಶ್ಯಕತೆ ಇಲ್ಲ. ಸೆನ್ಸಿಟಿವ್ ಸ್ಕಿನ್ ಇದ್ದವರು ಡಾಕ್ಟರ್ ಕನ್ಸಲ್ಟೇಷನ್ ಮಾಡಿ ನಂತರ ಅದನ್ನು ಈ ಕ್ರೀಮನ್ನು ಯೂಸ್ ಮಾಡಿರಿ. ಮತ್ತು ನೈಟು ಇದನ್ನು ನೀವು ಹಚ್ಚಿರಿ. ಎಲ್ಲೆಲ್ಲಿ ನಿಮ್ಗೆ ಕಪ್ಪ ಕಲೆಗಳದಾವು, ಬಂಗದಾವು, ಎಲ್ಲೆಲ್ಲಿ ಐತಿ ಅದನ್ನು ನೀವು ಕರೆಕ್ಟಾಗಿ ಕ್ರೀಮನ್ನು ಹಚ್ಚಿರಿ. ಬೆಳಗ್ಗೆ ಎದ್ದು ನೀವು ಮನೇಲಿ ಇರೋರಾದರೂ ಆಯ್ತು, ಹೊರಗೆ ಹೋಗೋರಾದರೂ ಆಯ್ತು, ಮಾಯ್ಶ್ಚರೈಸರು ಸನ್ಸ್ಕ್ರೀನ್ ಲೋಷನ್ ಹಚ್ಚೋದು ಮಾತ್ರ ಮರಿಬಾರ್ದು. ಇಷ್ಟೂ ನಾನು ನಿಮ್ಗೆ ಕರೆಕ್ಟಾಗಿ ನಿಮಗಿಲ್ಲಿ ಹೇಳಿದ್ದೀನಿ. ಈ ಒಂದು ಕ್ರೀಮು ನಮ್ಮ ಮುಖದ ಮೇಲಿರುವಂಥ ಕಪ್ಪು ಕಲೆಗಳನ್ನ, ಎಂಥದೇ ಕಪ್ಪು ಕಲೆಗಳಾಗಲಿ ಅದನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಮುಖದ ಮೇಲಿರುವಂಥ ಟ್ಯಾನನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಬಿಸಿಲಿಗೆ ನಮ್ಗೆ ಯಾವುದೇ ರೀತಿ ಕಪ್ಪು ಕಲೆಗಳು ಇಲ್ಲಪ್ಪ ಅಂತ ಅಂದ್ರೂ ನಾವು ಬಿಸಿಲಿಗೆ ಅಡ್ಡಾಡೋದ್ರಿಂದ ಇದು ಟ್ಯಾನ್ ಆಗಿರ್ತೈತಿ, ಬಿಸಿಲಿನಿಂದ ನಮಗೆ ಟ್ಯಾನ್ ಆಗಿರ್ತೈತಿ, ಅದನ್ನು ಸಹಿತ ಇದು ಹೊಡೆದು ಓಡಿಸ್ತೈತಿ. ಆಮೇಲೆ ಮುಖದ ಮೇಲೆ ಗುಳ್ಳೆಗಳನ್ನ ಬರೋದನ್ನ ತಡೆಗಟ್ಟತೈತಿ. ಇಷ್ಟೆಲ್ಲ ಒಂದೇ ಒಂದು ಕ್ರೀಮಲ್ಲಿ ನಮಗೆ ಸಿಗ್ತೈತಿ ಅಂತ ಅಂದ್ರೆ ಯಾಕೆ ನಾವು ಆ ಕ್ರೀಮ್ ಅಂತಂದು ಯೂಸ್ ಮಾಡ್ಬೋದು. ಅದು ಭಾಳನ ಭಾಳ ಕಡಿಮೆ ರೇಟಲ್ಲಿ ಎಷ್ಟು ಅಂತ ಅಂದರೆ ಇದ್ರ ರೇಟು 213 ರೂಪಾಯಿ. ನಾನು ಇದಕ್ಕೆ 235 ರೂಪಾಯಿ ಇದರದ್ದು ಒಂದು ರೇಟ್ ಆಗಿರ್ತೈತಿ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಾನು ಹಾಕಿರ್ತೀನಿ. ಆಮೇಲೆ ಇದ್ರ ಫೋಟೋನು ನಾನು ನಿಮ್ಗೆ ಕರೆಕ್ಟಾಗಿ ನಿಮಗಲ್ಲಿ ಹಾಕ್ತೀನಿ. ಯಾಕಂತ ಅಂದರೆ ಇದು ನಿಮ್ಗೆ ನಾನು ತೋರಿಸಿದಾಗ ಇಲ್ಲಿ ಉಲ್ಟಾ ಕಾಣಿಸ್ತೈತಿ ಮತ್ತು ಅದಕ್ಕೂ ಬೈಕೊಂತೀರ. ಅದಕ್ಕೋಸ್ಕರ ನಾನು ನಿಮ್ಗೆ ಸೈಡಿಗೆ ಫೋಟೋನು ಹಾಕಿರ್ತೇನೆ. ಒಳ್ಳೆಯ ಒಂದು ಕ್ರೀಮನ್ನು ನಿಮಗೋಸ್ಕರ ನಾನು ತೊಗೊಂಡು ಬಂದಿದ್ದೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ನನಗೈತೆ. ಆಮೇಲೆ ನಾನು ಇದು ಯೂಸು ಮಾಡಿದ್ದೀನಿ ಸರಿಯಾಗಿ ಒಂದು 8 ದಿನ ಆಯ್ತು ನಾನು ಇದು ಯೂಸ್ ಮಾಡೋಕ್ಕಂತೂ. ಆಮೇಲೆ ನನ್ನ ಮಗ ಸಹಿತ ಊರಿಗೆ ಹೋಗಿ ಬಂದ, ಅವನು ಸ್ವಲ್ಪ ಬಿಸಿಲಲ್ಲಿ ಇರೋದ್ರಿಂದ ಮುಖ ಎಲ್ಲ ಪೂರ್ತಿಯಾಗಿ ಟ್ಯಾನ್ ಆಗಿ ಕಪ್ಪಾಗಿತ್ತು. ಅವನು ಸಹಿತ ಈ ಕ್ರೀಮನ್ನು ರಾತ್ರಿ, ಅವನದು ನಾರ್ಮಲ್ ಸ್ಕಿನ್ ಇರೋದ್ರಿಂದ ಅವನಿಗೂ ಸಹಿತ ನಾನು ಇದನ್ನ ಕೊಟ್ಟಿದ್ವಿ ಅಂತ ಅವನಿಗೂ ಸಹಿತ ಅದೆಲ್ಲ ಟ್ಯಾನ್ ಕಡಿಮೆ ಆಗಿ ಮುಖ ಮತ್ತೆ ಗ್ಲೋ ಆಗೈತಿ. ಯಾಕಂತಂದರೆ ಇದ್ರೊಳಗೆ ಕಪ್ಪಗಿರೋರು ಬೆಳ್ಳಗಾಗ್ತಾರ ಅಂತ ಅಲ್ಲ, ಇದು ಟ್ಯಾನು. ಈಗ ನಾವು ಸ್ವಲ್ಪ ಬೆಳ್ಳಗಿರ್ತೀವಿ, ಬಿಸಿಲಿಗೆ ಹೋಗಿ ಬಂದಮೇಲೆ ಅದು ಟ್ಯಾನ್ ಆಗಿ ಕಪ್ಪಾಗಿರ್ತೈತಿ. ಆ ಟ್ಯಾನನ್ನು ಹೊಡೆದೋಡಿಸಿ ನಮ್ಮ ನ್ಯಾಚುರಲ್ ಸ್ಕಿನ್ನನ್ನು ನಮಗೆ ತಂದು ಕೊಡೋಕೆ ಸಹಾಯ ಮಾಡ್ತೈತಿ ಅಂತ ಹೇಳಂದು ಹೇಳ್ಬೋದು. ಹಂಗೆ ಯಾರಿಗಾದರೂ ಈ ಒಂದು ಕ್ರೀಮ್ ಬಗ್ಗೆ ಡೌಟ್ಸ್ ಇದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ, ಅದಕ್ಕೆ ನಾನು ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಪ್ರಯತ್ನ ಅಲ್ಲ, ಉತ್ತರ ಕೊಡ್ತೀನಿ. ಹಂಗೆ ಎಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮಾಡಿರಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ, ಸ್ಕಿನ್ ಕೇರ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.